ಅಖಂಡ ಭಾರತ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವರೊಬ್ಬ ಆದರ್ಶ ಶಿಕ್ಷಕರು. ಆದರೆ ದೇಶ ಹಿಂದುತ್ವದ ವಿಚಾರ ಬಂದ್ರೆ ಬೆಂಕಿಯ ಚೆಂಡು. ಆರ್‌ಎಸ್‌ಎಸ್ನ ಶಿಸ್ತಿನ ಸಿಪಾಯಿ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಹಿಂದುತ್ವದ ಕಿಚ್ಚು ಹೆಚ್ಚಿಸಿದವರು. ತನ್ನ ಮಗನನ್ನು ಹಿಂದುತ್ವದ ಹೋರಾಟಕ್ಕೆ ಪ್ರೇರೇಪಿಸಿದವರು. ಶಿಷ್ಟಾಚಾರ ಶಿಸ್ತಿನ ಜೀವನ ನಡೆಸುತ್ತಾ ಸಮಾಜ ಸೇವೆಗಾಗಿಯೇ ಬದುಕನ್ನ ಮುಡಿಪಿಟ್ಟವರು. ಇವರು ಬೇರಾರೂ ಅಲ್ಲ, ಆರ್‌ಎಸ್‌ಎಸ್ನ ನೆಚ್ಚಿನ ವಾಸು ಮೇಷ್ಟ್ರು. ಕಾರ್ಕಳ ಶಾಸಕರಾಗಿರುವ Sunil Kumar ಅವರ ತಂದೆ. ಸೌಮ್ಯ ಸ್ವಭಾವದ ವಾಸು ಮೇಷ್ಟ್ರು ಹಿಂದುತ್ವಕ್ಕೆ ನೀಡಿದ ಕೊಡುಗೆಗಳನ್ನ ಕೇಳಿದ್ರೆ ನೀವು ಅಚ್ಚರಿಯಾಗೋದು ಖಚಿತ. RSS ಅಂದ್ರೆ ಶಿಸ್ತಿನ ಪಾಠಶಾಲೆ. ಇಂಥ ಶಾಲೆಯಲ್ಲಿ ವಾಸು ಮೇಷ್ಟ್ರ ಹೆಸರು ಕೇಳಿದ್ರೆ ಸಾಕು, RSS ಕಾರ್ಯಕರ್ತರಿಗೆ, ಹಿಂದುತ್ವದ ಹೋರಾಟಗಾರರಿಗೆ ಪ್ರೇರಕ ಶಕ್ತಿಯಂತಿದ್ರು. ಶಿಕ್ಷಕರಾಗಿ ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನ ರೂಪಿಸಿದವರು. ಶಿಕ್ಷಣದ ಜೊತೆ ಜೊತೆಗೆ ದೇಶ ಪ್ರೇಮವನ್ನ ಮಕ್ಕಳಲ್ಲಿ ಬಿತ್ತುವ ಮೂಲಕ ಹಿಂದುತ್ವವನ್ನ ಉಳಿಸಿ ಬೆಳೆಸಿದವರು. ಕರಾವಳಿ ಮಲೆನಾಡಿನಲ್ಲಿ ಇಂದು ಹಿಂದುತ್ವ ಹೆಚ್ಚು ಪ್ರಬಲವಾಗಿದೆ ಅನ್ನೋದಕ್ಕೆ ಅದರ ಹಿಂದಿನ ಶಕ್ತಿಯೇ RSS ಸ್ವಯಂ ಸೇವಕರಾಗಿರುವ ಎಂಕೆ ವಾಸುದೇವ.
नमस्ते सदा वत्सले मातृभूमे, नमस्ते सदा वत्सले मातृभूमे।
ಅಂದಿನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಿಸಿದ್ದ ಎಂಕೆ ವಾಸುದೇವ ಅವರು ವೃತ್ತಿಯಲ್ಲಿ ಉಪನ್ಯಾಸಕರು. ಉದ್ಯೋಗವನ್ನ ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲಿ ಮಾಡಿದ್ದಾರೆ. ಕೊನೆಗೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ನೆಲೆಯನ್ನ ಕಂಡುಕೊಂಡಿದ್ರು. ವಾಸುದೇವ್ ಮಾಸ್ಟ್ರು ಚಿಕ್ಕಮಗಳೂರು ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕಾಲೇಜ್ನಲ್ಲಿ ಉಪನ್ಯಾಸಕರಾಗಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಚಿಕ್ಕಮಗಳೂರು ನಗರ ಬಸವನಹಳ್ಳಿಯಲ್ಲಿರುವ ಮನೆಯಲ್ಲಿ ವಾಸವಾಗಿದ್ದ ಉಪನ್ಯಾಸಕರಾದ ವಾಸುದೇವ್ ಅವರು ಬಾಲ್ಯದಿಂದಲೇ RSS ಜೊತೆ ನಂಟು ಹೊಂದಿದ್ರು. ಆದರೆ ಚಿಕ್ಕಮಗಳೂರಿನಲ್ಲಿ ಉಪನ್ಯಾಸಕ ವೃತ್ತಿ ಆರಂಭಿಸಿದ ನಂತರ RSS ಜೊತೆಗಿನ ನಂಟು ಇನ್ನಷ್ಟು ಗಟ್ಟಿಯಾಗಿತ್ತು. ಚಿಕ್ಕಮಗಳೂರು ನಗರದ ಬಸವನಹಳ್ಳಿಯಲ್ಲಿರುವ ಮಾಧವ ಶಾಖೆಗೆ ಒಂದು ದಿನವೂ ತಪ್ಪದೇ ಬರ್ತಿದ್ದ ವಾಸುದೇವ್ ಸರ್ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ಶಾಖೆಯಲ್ಲಿ RSS ಸಂಘಟನೆಯ ಮಹತ್ವವನ್ನ ಮನಮುಟ್ಟುವಂತೆ ತಿಳಿಸುತ್ತಿದ್ರು. ಆರ್‌ಎಸ್‌ಎಸ್ನ ಆಶಯವನ್ನ ಮನೆ ಮನೆಗೆ ತಲುಪಿಸುವ ಕಾರ್ಯವನ್ನ ಮಾಡಿದ್ರು. ಯುವ ಜನತೆಗೆ ಸಂಘದ ಕಡೆಗೆ ಒಲವು ಹೆಚ್ಚುವಂತೆ ಮಾಡಿದ್ರು. ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಚಿಕ್ಕಮಗಳೂರು ಜಿಲ್ಲಾ ಕಾರ್ಯವಾಹ ಹುದ್ದೆಯನ್ನ ಅತ್ಯಂತ ಪ್ರಾಮಾಣಿಕತೆಯಿಂದ ನಿರ್ವಹಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಸಂಘದ ಶಾಖೆಗಳು ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುವಂತೆ ಮಾಡಿದ ಖ್ಯಾತಿ ಇವರಿಗೆ ಸಲ್ಲುತ್ತೆ. ವಾಸು ಮೇಷ್ಟ್ರು ಭಾಷಣವನ್ನ ಕೇಳೋದಕ್ಕಾಗಿಯೇ ಜನರು ನೆರೆತಾ ಇದ್ರು. ಅವರ ಭಾಷಣ ಹರಿತವಾಗಿತ್ತು. ದೇಶ ಪ್ರೇಮದ ಬಗ್ಗೆ ಅವರ ಪ್ರೇರಣೆಯ ಮಾತುಗಳನ್ನ ಅವರ ಬಾಯಲ್ಲಿ ಕೇಳೋದೇ ಚಂದ. ಶಾಸಕ Sunil Kumar ಅವರು ಎಷ್ಟು ಸುಂದರವಾಗಿ ಭಾಷಣ ಮಾಡ್ತಾರೋ ಅದರ ಹಿಂದಿನ ಶಕ್ತಿ ಕೂಡ ಅವರ ತಂದೆ ವಾಸು ಮೇಷ್ಟ್ರು. ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ವಾಸು ಮೇಷ್ಟ್ರು ಯಾರೊಂದಿಗೂ ನಿಷ್ಠುರ ಕಟ್ಟಿಕೊಂಡವರಲ್ಲ. ಆದರೆ ಭಾರತ, ಹಿಂದುತ್ವ, ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ವಿಚಾರಗಳು ಬಂದಾಗ ನಿಷ್ಠುರವಾದಿಯಾಗಿರ್ತಿದ್ರು. ಯಾವುದೇ ವಿಚಾರದಲ್ಲಿಯೂ ಕಾಂಪ್ರಮೈಸ್ ಮಾಡಿಕೊಳ್ಳುವ ಸ್ವಭಾವ ಅವರದ್ದಲ್ಲ.
ತನ್ನ ಮನಸ್ಸಿಗೆ ತೋಚಿದ್ದನ್ನ ಹೇಳಿಯೇ ತೀರುವ ವ್ಯಕ್ತಿತ್ವ ರೂಪಿಸಿಕೊಂಡವರು. ವೃತ್ತಿಯಲ್ಲಿ ಉಪನ್ಯಾಸಕರಾಗಿದ್ದ ಕಾರಣಕ್ಕೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಜಿಲ್ಲಾ ಮಟ್ಟದ ಹುದ್ದೆಯನ್ನಷ್ಟೇ ನಿರ್ವಹಿಸುವುದಕ್ಕೆ ಸಾಧ್ಯವಾಗಿತ್ತು. ಆದರೆ ಸರ್ಕಾರಿ ಹುದ್ದೆಯಲ್ಲಿ ಇಲ್ಲದೇ ಇದ್ದಿದ್ರೆ ವಾಸು ಮೇಸ್ಟ್ರು ರಾಜ್ಯ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲಿಯೂ ದೇಶ ಸೇವೆಯ ಕಾಯಕವನ್ನ ಮಾಡ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿದ್ರೂ ಕೂಡ ರಾಷ್ಟ್ರಮಟ್ಟದ ಆರ್‌ಎಸ್‌ಎಸ್ ನಾಯಕರ ಜೊತೆಗೆ ಉತ್ತಮ ಒಡನಾಟವನ್ನ ಇಟ್ಟುಕೊಂಡಿದ್ರು. ಮಾರ್ಗದರ್ಶಕರಾಗಿ ತನ್ನ ಕೆಲಸವನ್ನ ಸದಾ ಮಾಡುತ್ತಲೇ ಬಂದಿದ್ದಾರೆ. ತನ್ನ ಜೊತೆಗೆ ತನ್ನ ಮಕ್ಕಳನ್ನು ಕೂಡ ಆರ್‌ಎಸ್‌ಎಸ್ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಿಸಿರುವವರು ವಾಸುದೇವ್ ಸರ್. ಕಾರ್ಕಳ ಶಾಸಕರಾಗಿರುವ ವಿ Sunil Kumar ಅವರು ತನ್ನ ಬಾಲ್ಯದ ದಿನಗಳನ್ನ ಚಿಕ್ಕಮಗಳೂರಿನಲ್ಲಿ ಕಳೆದಿದ್ದಾರೆ. ತನ್ನ ತಂದೆಯ ಜೊತೆ Sunil Kumar ಅವರು ಕೂಡ ನಿತ್ಯವೂ ಆರ್‌ಎಸ್‌ಎಸ್ ಶಾಖೆಗೆ ಬರ್ತಾ ಇದ್ರು. ಇಲ್ಲಿಂದಲೇ Sunil Kumar ಅವರಿಗೆ ದೇಶ ಪ್ರೇಮದ ಕಿಚ್ಚು ಹೆಚ್ಚಿದ್ದು. ಹಿಂದುತ್ವಕ್ಕಾಗಿ, ದೇಶಕ್ಕಾಗಿ ಸದಾ ಹೋರಾಟವನ್ನ ಮಾಡಬೇಕು ಅಂತ ಪ್ರೇರೇಪಣೆಯನ್ನ Sunil Kumar ಅವರಿಗೆ ಕೊಟ್ಟವರು ಬೇರಾರೂ ಅಲ್ಲ, ಅವರ ತಂದೆ ವಾಸುದೇವ್ ಮಾಸ್ಟ್ರು. ಅದು ತುರ್ತು ಪರಿಸ್ಥಿತಿಯ ಕಾಲ. ಆಗ ಆರ್‌ಎಸ್‌ಎಸ್ ಸಂಘಟನೆ ಇಡೀ ದೇಶದಲ್ಲಿ ಬ್ಯಾನ್ ಆಗುತ್ತೆ. ಸರ್ಕಾರಿ ನೌಕರರಾಗಿದ್ದ ಕಾರಣಕ್ಕೆ ಎಂಕೆ ವಾಸುದೇವ ಅವರಿಗೆ ಆರ್‌ಎಸ್‌ಎಸ್ ಸಂಘಟನೆಯಲ್ಲಿ ನೇರವಾಗಿ ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಇಂಥ ಹೊತ್ತಲ್ಲೇ ಅವರು ಪರೋಕ್ಷವಾಗಿ ಆರ್‌ಎಸ್‌ಎಸ್ ಸಂಘಟನೆಯನ್ನ ಕಟ್ಟುವ ಕೆಲಸ ಮಾಡಿದ್ದಾರೆ. ಜೈಲಿನಲ್ಲಿ ಬಂಧಿಯಾಗಿದ್ದ ಆರ್‌ಎಸ್‌ಎಸ್ ಮುಖಂಡರ ಮನೆಗಳನ್ನ ಕಾಯುತ್ತಾ ಆರ್‌ಎಸ್‌ಎಸ್ ನಾಯಕರ ಮನೆಗಳಿಗೆ ಸಂದೇಶವನ್ನ ರವಾನಿಸೋ ಕೆಲಸವನ್ನ ಮಾಡ್ತಾ ಇದ್ರಂತೆ. ನಂತರದಲ್ಲಿ ಹಂತ ಹಂತವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆರ್‌ಎಸ್‌ಎಸ್ ಅನ್ನ ಅತ್ಯಂತ ಬಲಿಷ್ಠ ಸಂಘಟನೆಯಾಗಿ ರೂಪುಗೊಳಿಸುವಲ್ಲಿ ವಾಸುಮೇಷ್ಟ್ರ ಕೊಡುಗೆಯನ್ನ ಪ್ರತಿಯೊಬ್ಬ ಹಿಂದೂಗಳು ಎಂದಿಗೂ ಮರೆಯುವಂತಿಲ್ಲ. ಎಂಕೆ ವಾಸುದೇವ ಅವರಿಗೆ ಸಾಥ್ ಕೊಡ್ತಾ ಇದ್ದಿದ್ದು ಅವರ ಧರ್ಮಪತ್ನಿ ಕೆಪಿ ಪ್ರಮೋದ ಅವರು. ಚಿಕ್ಕಮಗಳೂರಿನಲ್ಲಿ ಇರುವ ಅವರ ಮನೆಯಲ್ಲಿಯೇ ಸಂಘದ ಕಾರ್ಯಕರ್ತರಿಗೆ ನಿತ್ಯವೂ ಊಟ ವ್ಯವಸ್ಥೆ ಮಾಡ್ತಾ ಇದ್ರು. ಮನೆಗೆ ಯಾರೇ ಬರಲಿ ಅವರಿಗೆ ನಗುಮುಖದಿಂದಲೇ ಆತಿಥ್ಯ ನೀಡ್ತಾ ಇದ್ರು. Sunil Kumar ಅವರ ತಂದೆ ತಾಯಿ ನೀಡ್ತಿದ್ದ ಆತಿಥ್ಯವನ್ನ ಇಂದಿಗೂ ಚಿಕ್ಕಮಗಳೂರು ಜಿಲ್ಲೆ ಜನ ಕೊಂಡಾಡ್ತಿದ್ದಾರೆ. ತನ್ನ ತಂದೆ ತಾಯಿ ಜನತೆಗೆ ನೀಡ್ತಿದ್ದ ಆತಿಥ್ಯವನ್ನೇ Sunil Kumar ಅವರು ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ತಂದೆಯ ಪ್ರೇರಣೆ, ಹಿಂದುತ್ವದ ಹೋರಾಟಕ್ಕಿಳಿದ Sunil Kumar. ತಂದೆ ಎಂಕೆ ವಾಸುದೇವ ಅವರು ಆರ್ಎಸ್ಎಸ್ನ ತತ್ವ ಸಿದ್ಧಾಂತಗಳನ್ನೇ ಮೈಗೂಡಿಸಿಕೊಂಡಿದ್ರು. ಹೀಗಾಗಿ ತನ್ನ ಮಕ್ಕಳಿಗೂ ಕೂಡ ದೇಶಪ್ರೇಮದ ಪಾಠವನ್ನ ಬೋಧಿಸಿದ್ರು. ಶಾಸಕರಾದ Sunil Kumar ಹಾಗೂ ಅವರ ಸಹೋದರ ಸುಜಿತ್ ಕುಮಾರ್ ಅವರಿಗೂ ಸಂಘದ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಣೆ ನೀಡ್ತಾ ಇದ್ರು. ತಂದೆಯ ಪ್ರೇರೇಪಣೆಯಿಂದಲೇ Sunil Kumar ಅವರು ಕಾಲೇಜು ದಿನಗಳಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಜೊತೆಗೆ ನಂಟು ಬೆಳೆಸಿಕೊಂಡಿದ್ರು. ಚಿಕ್ಕಮಗಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಾ ವಿಭಾಗದಲ್ಲಿ ಪದವಿಯನ್ನ ಪಡೆದು ಸಂಘದ ಹಿರಿಯರಾದ ಗಿರಿಜಾ ಶಂಕರ್ ಅವರ ಸಂಪಾದಕತ್ವದ ಜನಮಿತ್ರ ಪತ್ರಿಕಾ ಬಳಗವನ್ನ ಸೇರ್ಕೊಂಡ್ರು. ಉಪ ಸಂಪಾದಕರಾಗಿ ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ರು. ನಂತರ ಸಮಾಜ ಸೇವೆಗೆ ತನ್ನನ್ನ ಸಮರ್ಪಿಸಿಕೊಂಡಿದ್ದಾರೆ. ವಿದ್ಯಾರ್ಥಿ ನಾಯಕರಾಗಿದ್ದಾಗಲೇ ನಾಯಕತ್ವದ ಗುಣಗಳನ್ನ ರೂಢಿಸಿಕೊಂಡಿದ್ರು. ಹೀಗಾಗಿ ಅವರನ್ನ ಭಜರಂಗದಳ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಪತ್ರಕರ್ತರಾಗಿದ್ದ Sunil Kumar ನಂತರದಲ್ಲಿ ಹಿಂದುತ್ವದ ಹೋರಾಟಗಾರರಾಗಿ ರೂಪುಗೊಂಡರು. ಭಜರಂಗ ದಳದ ಜಿಲ್ಲಾ ಸಂಚಾಲಕರಾದ ನಂತರದಲ್ಲಿಯೇ ದತ್ತಪೀಠ ಹೋರಾಟವನ್ನ ಕೈಗೆತ್ತಿಕೊಂಡರು. ಛಲ ಬಿಡದೆ ಹಲವು ವರ್ಷಗಳ ಹೋರಾಟದ ಬಳಿಕ ದತ್ತಪೀಠದ ವಿವಾದಕ್ಕೆ ಮುಕ್ತಿಯನ್ನ ದೊರಕಿಸಿಕೊಟ್ಟವರು ಕೂಡ ಇದೇ Sunil Kumar. RSS ಮುಖಂಡರ ಸೂಚನೆ ಮೇರೆಗೆ ಕಾರ್ಕಳ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ Sunil Kumar ಶಾಸಕರಾಗಿ ಆಯ್ಕೆಯಾದರು. ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕಾರ್ಕಳ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವಾಗಿಸುವ ಕಡೆಗೆ ಹೆಜ್ಜೆ ಇಟ್ಟಿದ್ದಾರೆ. ಶಾಸಕರಾದ ನಂತರದಲ್ಲಿಯೂ ಹಿಂದುತ್ವದ ಹೋರಾಟದ ವಿಚಾರದಲ್ಲಿ Sunil Kumar ಅವರು ಮುಂಚೂಣಿಯಲ್ಲಿ ನಿಲ್ಲೋದಕ್ಕೆ ಕಾರಣವೇ ಅವರ ತಂದೆ ವಾಸು ಮೇಸ್ಟ್ರು ಅಂದ್ರೆ ಖಂಡಿತ ತಪ್ಪಲ್ಲ. Sunil Kumar ಅವರು ಕೆಲವೇ ತಿಂಗಳ ಹಿಂದಷ್ಟೇ ತನ್ನ ಸಹೋದರನನ್ನ ಕಳೆದುಕೊಂಡಿದ್ರು. ಇದೀಗ ತಂದೆಯನ್ನು ಕಳೆದುಕೊಂಡಿದ್ದಾರೆ. ನಮ್ಮೆಲ್ಲರಿಗೂ ಆದರ್ಶವಾಗಿರೋ ಇಂಥ ವಾಸು ಮೇಸ್ಟ್ರು ಇಂದು ನಮ್ಮ ಜೊತೆಗಿಲ್ಲ. ಆದರೆ ಅವರ ಆದರ್ಶದ ಬದುಕು, ಹಿಂದುತ್ವದ ಮಾರ್ಗದರ್ಶನ, ದೇಶಾಭಿಮಾನದ ಪ್ರೇಮ, ಸಮಾಜ ಸೇವೆಯ ತುಡಿತ ಇಂದಿಗೂ ಯುವ ಜನತೆಗೆ ಪ್ರೇರಣೆ, ಇಂದಿಗೂ ಅನುಕರಣೀಯ. ಇಂಥ ಪೂಜ್ಯರ ಮಗನಾಗಿ ಜನಿಸಿರೋ ಕಾರ್ಕಳದ ಬಿಜೆಪಿ ಶಾಸಕರಾಗಿರೋ ವಿ Sunil Kumar ಕೂಡ ತನ್ನ ತಂದೆಯ ಹಾದಿಯಲ್ಲೇ ಸಾಕ್ತಿದ್ದಾರೆ. ತಂದೆಯ ಆದರ್ಶವನ್ನ ಮೈಗೂಡಿಸಿಕೊಂಡು Sunil Kumar ಅವರ ಸಮಾಜ ಸೇವೆ ಮುನ್ನಡೆಯಲಿ ಅನ್ನೋದೇ ಅಖಂಡ ಭಾರತ ವಾಹಿನಿಯ ಆಶಯ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಖಂಡ ಭಾರತ, ಸನಾತನ ಯುಗ ಆರಂಭ.